ಪಾಂಡವಪುರ ತಾಲೂಕಿನ ಕೆ.ಬೆಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಿ ಜೆಡಿಎಸ್ ಹಾಗೂ ರೈತ ಸಂಘ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳಾದ ಸುರೇಶ್ ಮತ್ತು ಲಕ್ಷ್ಮೇಗೌಡ ಅವರು ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು 10 ಮಂದಿ ನಿರ್ದೇಶಕರ ಬಲವನ್ನು ಹೊಂದಿರುವ ಕೆ.ಬೆಟ್ಟಹಳ್ಳಿ ಡೈರಿಯಲ್ಲಿ ಜೆಡಿಎಸ್ ಬೆಂಬಲಿತರು 5 ಮತ್ತು ರೈತ ಸಂಘದ ಬೆಂಬಲಿತರು 5 ನಿರ್ದೇಶಕರಿದ್ದಾರೆ. 5 ವರ್ಷದ ಆಡಳಿತಾವಧಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನವನ್ನು ಮೊದಲ ಒಂದು ವರ್ಷದ ಅವಧಿಗೆ ರೈತ ಸಂಘ ಬೆಂಬಲಿತ ಅಭ್ಯರ್ಥಿಗಳಿಗೂ ಹಾಗೂ ಉಳಿದ 4 ವರ್ಷಗಳ ಅವಧಿಗೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಿಗೂ ಅಧಿಕಾರ ಹಂಚಿಕೆ ಮಾಡಲಾಗಿದೆ. ಅದರನ್ವಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ರೈತ ಸಂಘದ ಬೆಂಬಲಿತ ಅಭ್ಯರ್ಥಿಗಳಾದ ಸುರೇಶ್ ಹಾಗೂ ಲಕ್ಷ್ಮೇಗೌಡ ಅವರನ್ನು ಹೊರತುಪಡಿಸಿದಂತೆ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ವಸೀಂ ಪಾಷಾ ಅವರು ಸುರೇಶ್ ಹಾಗೂ ಲಕ್ಷ್ಮೇಗೌಡ ಅವರ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಈ ವೇಳೆ ಸಿಹಿ ವಿತರಿಸಿ ಸಂಭ್ರಮಿಸಿದರು. ಈ ವೇಳೆ ಮಾತನಾಡಿದ ಜೆಡಿಎಸ್ ಯುವ ಮುಖಂಡ ಬಿಕೆ ಹರಿಕುಮಾರ್, ಚುನಾವಣೆ ನಡೆಸುವ ಮೂಲಕ ವಿನಾಕಾರಣ ರೈತರ ಹಣ ದುಂದು ವೆಚ್ಚ ಮಾಡುವುದು ಬೇಡ ಎಂಬ ಕಾರಣಕ್ಕೆ ಗ್ರಾಮದ ಮುಖಂಡರು ತೀರ್ಮಾನಿಸಿ ಡೇರಿ ನಿರ್ದೇಶಕರು ಹಾಗೂ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಒಮ್ಮತದಿಂದ ಅವಿರೋಧ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು. ನೂತನ ಅಧ್ಯಕ್ಷ ಸುರೇಶ್ ಮಾತನಾಡಿ, ಎಲ್ಲ ನಿರ್ದೇಶಕರ ಸಹಕಾರದಿಂದ ಡೇರಿ ಉನ್ನತಿಗೆ ಶ್ರಮಿಸುವುದಾಗಿ ತಿಳಿಸಿದರು. ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಾಕೇಗೌಡ, ಸದಸ್ಯ ಆನಂದ, ಮಂಡಲ ಪಂಚಾಯಿತಿ ಮಾಜಿ ಸದಸ್ಯ ಕೃಷ್ಣೇಗೌಡ, ಮುಖಂಡರಾದ ಬಿಕೆ ಹರಿಕುಮಾರ್, ಬಿಟಿ ಶಿವಣ್ಣ, ಶ್ರೀಕಂಠು, ಜೈರಾಮ, ಮಹಾದೇವೇಗೌಡ, ಕೆಎಸ್ ರಮೇಶ್, ವಾಸು, ರವಿ, ಗೋಡೇಗೌಡ, ಬಜೇಗೌಡ, ಶ್ರೀಧರ, ಮನೋಹರ, ಲಕ್ಷ್ಮೇಗೌಡ, ಹೇಮಂತ, ಡೇರಿ ನಿರ್ದೇಶಕರಾದ ಜೆಡಿಎಸ್ ನ ರಾಮೇಗೌಡ, ಕೆಎಸ್ ರಾಜು, ಶಶಿಕಲಾ, ವಸಂತಮ್ಮ, ಕೆಎಸ್ ಮನೋಜ್, ರೈತ ಸಂಘದ ನಾರಾಯಣ, ಪ್ರೇಮಮ್ಮ, ಟಿ ದೇವರಾಜು, ಕಾರ್ಯದರ್ಶಿ ಸುರೇಶ್ ಇತರರು ಅಭಿನಂದಿಸಿದರು.
ತಾಲೂಕು ಇದರ ಪದಾಧಿಕಾರಿಗಳ ಆಯ್ಕೆ ಸಂಬಂಧ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸಭೆಯನ್ನು ದಿನಾಂಕ 6-6-2025ರಂದು ಶುಕ್ರವಾರ ಸಂಘದ ಕಚೇರಿಯಲ್ಲಿ ಸಂಘದ ರಿಟರ್ನಿಂಗ್ ಅಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ನಡೆಸಿದ ಸಭಾ ನಡವಳಿಗಳು. ವಿಷಯ 1, ಸಭೆಯ ನೋಟಿಸ್ ಅನ್ನು ಓದಿ ದಾಖಲು ಮಾಡುವುದು. ತೀರ್ಮಾನ: ಸಭೆಯ ಅಧ್ಯಕ್ಷತೆಯನ್ನು ರಿಟರ್ನಿಂಗ್ ಅಧಿಕಾರಿಯವರು ವಹಿಸಿದರು. ದಿನಾಂಕ 28-5-2025ರ ಪದಾಧಿಕಾರಿಗಳ ಚುನಾವಣಾ ನೋಟಿಸ್ ಎಲ್ಲರಿಗೂ ತಲುಪಿರುವುದರಿಂದ ಮೀಟಿಂಗ್ ನೋಟಿಸ್ ಓದಿ ದಾಖಲು ಮಾಡಲು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ವಿಷಯ 2, ಸಂಘದ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ವಿಚಾರ. ತೀರ್ಮಾನ: ಸಂಘದ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಸಂಬಂಧ ಮೊದಲು ಅಧ್ಯಕ್ಷರ ಆಯ್ಕೆಯ ಸಂಬಂಧ ಸಂಘದ ನಿರ್ದೇಶಕರಾದ ಶ್ರೀಯುತ ಸುರೇಶ್ ರವರು ನಾಮಪತ್ರ ಸಲ್ಲಿಸಿದ್ದು, ನಿರ್ದೇಶಕರಾದ ಶ್ರೀಯುತ ದೇವರಾಜು ಟಿ ರವರು ಸೂಚಿಸಿದ್ದು, ನಿರ್ದೇಶಕರಾದ ಶ್ರೀಯುತ ನಾರಾಯಣ್ ರವರು ಅನುಮೋದಿಸಿರುತ್ತಾರೆ. ಸಂಘದ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಸಂಘದ ನಿರ್ದೇಶಕರಾದ ಶ್ರೀಯುತ ಲಕ್ಷ್ಮೇಗೌಡರವರು ನಾಮಪತ್ರ ಸಲ್ಲಿಸಿದ್ದು, ನಿರ್ದೇಶಕರಾದ ಶ್ರೀಯುತ ರಾಜು ಕೆಎಸ್ ರವರು ಸೂಚಿಸಿದ್ದು, ನಿರ್ದೇಶಕರಾದ ಶ್ರೀಮತಿ ಪ್ರೇಮಮ್ಮರವರು ಅನುಮೋದಿಸಿರುತ್ತಾರೆ.
ಸಂಘದ ಪದಾಧಿಕಾರಿಗಳ ಆಯ್ಕೆಯ ಸಂಬಂಧ ತಲಾ ಒಂದೊಂದೇ ನಾಮಪತ್ರಗಳು ಸಲ್ಲಿಕೆಯಾಗಿ ಸದರಿ ಪ್ರಕಾರವನ್ನು ಸಂಘದ ನಿರ್ದೇಶಕರುಗಳ ಸಮಕ್ಷಮದಲ್ಲಿ ಪರಿಶೀಲಿಸಲಾಯಿತು. ನಾಮಪತ್ರಗಳು ಕ್ರಮಬದ್ಧವಾಗಿರುತ್ತದೆ. ಸದರಿ ಪ್ರಕಾರ ಸಂಘದ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಶ್ರೀಯುತ ಸುರೇಶ್ ಬಿನ್ ಮರಿಗೌಡರವರು ಹಾಗೂ ಸಂಘದ ಉಪಾಧ್ಯಕ್ಷರಾಗಿ ಶ್ರೀಯುತ ಲಕ್ಷ್ಮೇಗೌಡ ಬಿನ್ ಕೆಂಪೇಗೌಡರವರು ಇವರುಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿಯವರು ಘೋಷಿಸಿದ್ದನ್ನು ಸಭೆಯು ಒಪ್ಪಿ ಅಂಗೀಕರಿಸಿ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು.
ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಕೆ.ಬೆಟ್ಟಹಳ್ಳಿ ಗ್ರಾಮಸ್ಥರು ನಮ್ಮನ್ನು ಒಮ್ಮತದಿಂದ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆ ನಂಬಿಕೆನ ನಾವು ಉಳಿಸ್ಕೊತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಸಂಸ್ಥೆನ
ಉನ್ನತ ಮಟ್ಟಕ್ಕೆ ತಗೊಂಡೋಗಿ
ಉನ್ನತ ಮಟ್ಟಕ್ಕೆ ತಗೊಂಡೋಗ್ತೀವಿ. ಡೈರೆಕ್ಟರ್ಗಳು ಹಾಗೂ ಎಲ್ಲರನ್ನೂ ಒಮ್ಮತದಿಂದ ಸೇರಿಸ್ಕೊಂಡು ನಾವು ಒಂದೇ ರೀತಿಯಲ್ಲಿ ನಡ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀವಿ. ಈ ಎರಡೂ ಪಕ್ಷದಿಂದ ನಾವು ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ನಾವು ಅದನ್ನ ಒಂದೇ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀವಿ. ರೈತ ಸಂಘ ಹಾಗೂ ಜಾತ್ಯತೀತ ಜನತಾದಳ JDS.
ಎಷ್ಟು ಸುಮಧುರವಾಗಿ ಸಂತೋಷವಾಗಿ ಅಧಿಕಾರ ಹಂಚಿಕೆಯನ್ನ ನಾವು ಮಾಡ್ಕೊಂಡಿದ್ದೀವಿ. ಒಂದು ವರ್ಷ ಇವರಿಗೆ ನಾವು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ರೈತ ಸಂಘದವರಿಗೆ ಕೊಟ್ಟಿದ್ದೀವಿ ಮತ್ತು 4 ವರ್ಷ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಾವು ಜಾತ್ಯತೀತ ಜನತಾದಳ ತಗೊಂಡಿದ್ದೀವಿ. ಇದು ಎಲ್ಲರ ಒಂದು ಮುಖಂಡರು, ರೈತ ಸಂಘದ ಮುಖಂಡರು, ಕಾರ್ಯಕರ್ತರು ಮತ್ತು ಊರಿನ ಯಜಮಾನರುಗಳ ಮುಂದೆ ನಡೆದಿರುವಂತ ಚರ್ಚೆ ಇದು ಇವತ್ತು ಕಾರ್ಯರೂಪಕ್ಕೆ ಬಂದಿದೆ. ಒಂದು ಐತಿಹಾಸಿಕ ಇದು ಒಂದು ತೀರ್ಪು. ಮತ್ತೆ ಈ ಒಂದು ಚುನಾವಣೆ ನಡೆದಿರೋದು, ಚುನಾವಣೆ ನಡೆಯೋದೇ ಬೇಡ ಅನ್ನೋ ಉದ್ದೇಶ ಏನಪ್ಪಾ ಅಂದ್ರೆ, ಒಂದು ಏನು ರೈತರು ಒಂದು ಕೃಷಿ ಸಂಬಂಧಪಟ್ಟಂಗೆ ಮಾಡಿರುವಂತ ಈ ಸಹಕಾರ ಸಂಘ ಉಳಿಬೇಕು, ಚುನಾವಣೆ ಮಾಡಿ ದುಂದು ವೆಚ್ಚಗಳನ್ನ ಮಾಡಬಾರ್ದು ಅನ್ನೋ ಒಂದು ದೊಡ್ಡ ಉದ್ದೇಶ ಇತ್ತು. ಮತ್ತೆ ಇವತ್ತು ನಮ್ಮ ಏನು ಎರಡು ಪಾರ್ಟಿಯವರ ತೀರ್ಮಾನ ಮತ್ತು ನಮ್ಮ ನಾಯಕರಾದ ಪುಟ್ಟರಾಜನವರು ನಮಗೊಂದು ಮಾಹಿತಿಯನ್ನ ಕೊಟ್ಟರು. ರೈತರ ದುಡ್ಡನ್ನ ಚುನಾವಣೆ ಮುಖಾಂತರ ವ್ಯಯ ಮಾಡದೆ, ಹಾಳು ಮಾಡದೆ, ಸೌಹಾರ್ದಯುತವಾಗಿ ಊರಿನಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಳ್ಳಿ ಅಂತ ಹೇಳಿದ್ರು. ಹಾಗೆ ಆ ರೈತ ಸಂಘದವರು ಸೇರಿ ಒಂದು ಇದಕ್ಕೆ ಒಮ್ಮತ ಕೊಟ್ಟು ಈ ಒಂದು ಚುನಾವಣೆಯನ್ನ ಅವಿರೋಧ ಆಯ್ಕೆಯನ್ನ ಮಾಡಿದ್ದೀವಿ. ಈಗ ನಾವು ಈ ರೀತಿ ಪ್ರಕ್ರಿಯೆಯನ್ನ ಮಾಡಿದ್ದೀವಿ.
ಬಂತು. ಆಗ ನಾವು ನಮ್ಮ ಶಾಸಕರ ಹತ್ರ ನಾವೆಲ್ಲ ಮುಖಂಡರುಗಳೆಲ್ಲ ಹೋದೋ, ನೋಡ್ರಿ ಸಹಕಾರ ಸಂಘ ಬಲವರ್ಧನೆ ಆಗ್ಬೇಕು, ಆ ನಿಟ್ಟಿನಲ್ಲಿ ನೀವು ಏನ್ ನಿರ್ಣಯ ತಗೋತೀರಿ ಅದನ್ನ ವಿರೋಧ ಮಾಡಿ ಸಕ್ಸಸ್ ಮಾಡ್ಕೊಳ್ಳಿ, ನಾನ್ ಏನ್ ಬೇಕಾದ್ರೆ ನಿಮಗೆ ಸಹಾಯ ಮಾಡ್ತೀನಿ, ಸಂಸ್ಥೆ ಇದು ಉದ್ಧಾರ ಆದ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರಿಗೂ ಅತ್ಯಂತ ಶಕ್ತಿ ಕೊಟ್ಟಂಗಾಗುತ್ತೆ, ಅದನ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ಶಾಸಕರು ಭರವಸೆ ಕೊಟ್ಟಿದ್ರು. ಆ ರೀತಿ ನಾವು ಅವ್ರ ಮಾತಿನಂತೆ ಬಂದು ನಮ್ಮ ಲೀಡರ್ಗಳೆಲ್ಲ ಕುಂತಿ ಮಾತಾಡಿ ಎರಡ್ ಕಡೆ ಪಾರ್ಟಿ ಇರೋ JDS ಮತ್ತು ನಾವು ಅವಿರೋಧ ಆಯ್ಕೆ ಮಾಡ್ಕೊಂಡಿವಿ. ಸಂಸ್ಥೆ ನಮ್ಮ ನಿರ್ದೇಶಕರು ಚೆನ್ನಾಗಿ ತಗೊಂಡೋದ್ರೆ ನಮ್ಗೆ ಅದೇ ಅವ್ರು ಬಳುವಳಿ ಕೊಟ್ಟಂಗೆ.